ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮಾಳು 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 ಸರಿಯಾಗಿ ಎಲ್ಲರೂ ಸೇರ್ಕೊಂಡು ಗೊಬ್ಬರ ಹಾಕೊಂಡ್ಬಿಟ್ರು. ಸೊ ಏನೂ ಮಾಡೋಕ್ಕಾಗಲ್ಲ. ಸೊ ಅವರಿಗೆ ರೀಸನ್ಗಳು ಕೊಡೋಕೆ ಬರಲ್ಲ ಅಂತಂದಾಗ, ಸೊ ರೀಸನ್ಗಳು ಕೊಡೋ ಅಂಥ ಜಾಗದಲ್ಲಿ ತಂದು ನಿಲ್ಲಿಸಿ ಇಬ್ಬರನ್ನ ನಾಮಿನೇಟ್ ಮಾಡಿ ಅಂತಂದ್ರೇ ಆ ಮನುಷ್ಯನಿಗೆ ರೀಸನ್ಗಳು ತಲೆಗೆ ಹೊಳೆಯಲ್ಲ, ಅಷ್ಟೊಂದು ಕ್ಯಾಲ್ಕುಲೇಟಿವ್ ಮೈಂಡ್ ಇಲ್ಲ. ಸೊ ಅಷ್ಟೊಂದು ಯೋಚನೆಗಳು ಬರಲ್ಲ. ಸೊ ಯಾರ್ಯಾರು ಏನೇನು ಮಾಡಿದ್ರಂತ ಅಷ್ಟೊಂದು ಥಿಂಕ್ ಮಾಡಿ ಕೊಡೋಷ್ಟು ಇದಿಲ್ಲ ಅಂತಂದಾಗ, ಇಡೀ ಮನೆಯಲ್ಲಿ ಒಂದು 6 ಜನರನ್ನ ನಾಮಿನೇಟ್ ಮಾಡು, ರೀಸನ್ಗಳು ಕೊಟ್ಟು ಅದು ಪರ್ಟಿಕ್ಯುಲರ್ ರೀಸನ್ಗಳನ್ನೇ ಕೊಡಬೇಕು ಅಂತಂದರೆ ತುಂಬ ಅಂದರೆ ತುಂಬ ಕಷ್ಟ ಇದೆ. ಸೊ ಬಟ್ ಇವತ್ತು ಅವ್ನ ಪಾಪ ಸರಿಯಾಗಿ ಎಲ್ಲರೂ ಸೇರ್ಕೊಂಡು ಗೊಬ್ಬರ ಹಾಕೊಂಡ್ಬಿಟ್ರು. ಅದರಲ್ಲೂ ಮುಖ್ಯವಾಗಿ ಅಶ್ವಿನಿ, ರಾಶಿಕಾ ಅಂತೂ ಬಿಡಲೇ ಇಲ್ಲ, ಜೊತೆಗೆ ಸುದೀನು ಕೂಡ ಅಷ್ಟೇ. ಕಷ್ಟ ಆಗುತ್ತೆ, ಬಟ್ ಸಿಕ್ಕಾಪಟ್ಟೆ ಎಲ್ಲ ಕಿರ್ಚಾಡ್ಬಿಟ್ರು. ಏನಾಯಿತು ಅಂತಂದರೆ, ಹೆಂಗೆ ಇದು ಹೆಂಗಾಯ್ತು ಅಂತಂದರೆ, ಅಲ್ಲಿ ಮಾಳು ಏನು ತಪ್ಪು ಮಾಡಿದಾನಲ್ಲ ಅದನ್ನು ಮುಚ್ಚಾಕೋ ರೇಂಜಿಗೆ ಇವ್ರು ಕಿರ್ಚಾಡ್ಬಿಟ್ರು. ಸೊ ಅದು ಎಲ್ಲೋ ಇವ್ರ ಕಡೆ ತಪ್ಪಾಯ್ತು ಅಂತ ನಂಗೆ ಅನ್ಸುತ್ತೆ. ಮಾಳುದು ಓಕೆ, ಅಲ್ಲಿ ಕೊಟ್ಟಿರೋವಂಥ 99% ರೀಸನ್ಗಳು ಕೂಡ ವ್ಯಾಲಿಡ್ ಅಲ್ಲ ಅಂತಲೂ ಕೂಡ ಗೊತ್ತು ನನಗೆ. ಬಟ್ ಇಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ಅಟ್ಲೀಸ್ಟ್ ಅಲ್ಲಿ ಒಂದು ಸಾರಿ ಕೇಳಬೇಕು, ಎರಡು ಸಾರಿ ಕೇಳಬೇಕು ಮಾಳುಗೆ. ಬಟ್ ಪದೇ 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 ಸಾರಿ ಬಂದ್ಬಿಟ್ಟು ನೀನು ಕ್ಯಾಪ್ಟನ್ ಆಗಕ್ಕೆ ಯೂಸ್ಲೆಸ್ ಇದೆಯಾ, ಗ್ರೂಪಿಸಮ್ ಮಾಡ್ತಿದ್ಯಾ, ಹಾಗೆ ಮಾಡ್ತಿದ್ಯಾ, ಹೀಗೆ ಮಾಡ್ತಿದ್ಯಾ ಅಂತ ಶೂಟ್ ಅಂದರೆ ಸಿಕ್ಕಾಪಟ್ಟೆ ಒಂದು ತಲೆಗೆ ಶೂಟ್ ಹಾಕೋದಿದ್ದಿಲ್ಲ ಅಥವಾ ಒಂದು ಕಿರ್ಚಾಡೋವಂಥದ್ದಿಲ್ಲ. ಅದು ಏನಾಗುತ್ತೆ ಅಂತಂದರೆ, ಯಾರೋ ಒಬ್ಬ ತಪ್ಪು ಮಾಡಿದ್ರೆ ಒಬ್ಬ ವ್ಯಕ್ತಿಗೆ ನೀನು ತಪ್ಪು ಮಾಡಿದ್ಯಾ, ನೀನು ತಪ್ಪು ಮಾಡಿದ್ಯಾ, ನೀನು ತಪ್ಪು ಮಾಡಿದ್ಯಾ, ನೀನು ಹಾಗೆ, ನೀನು ಹಿಂಗೆ, ನೀನು ಹಿಂಗೆ ಹಂಗೆ ಅಂತ ಒಂದು ನಾಲ್ಕೈದು ಜನ ಸೇರ್ಕೊಂಡು ಗೊಬ್ಬರ ಹಾಕಿದ್ರೆ ಏನು ಅನ್ಸುತ್ತೆ ಅಂದರೆ, ಆ ಮನುಷ್ಯನ ಮೇಲೆ ಸಿಂಪತಿ ಬರುತ್ತೆ. ಸೊ ನೀವು ತಪ್ಪಾಗಿ ಕಾಣಿಸ್ತೀರವಾಗ. ಸೊ ಅಟ್ಲೀಸ್ಟ್ ನೀನು ತಪ್ಪು ಮಾಡಿದ್ಯಾ ಅಂತ ಹೇಳಿದ್ರೆ ಮುಗ್ದೋಗಿರೋದು. ನಾನು ಹಂಗಲ್ಲ ಹಿಂಗ ಅಲ್ಲಿಗೆ ಮುಗ್ದೋಗೋದು. ಪಂಚಾಯತಿನಲ್ಲಿ ಚರ್ಚೆ ಆಗುವಂಥದ್ದು ಜೊತೆಗೆ ಇಲ್ಲ ಅಂದರೆ ಜನಗಳ ಅರ್ಥ ಡಿಸೈಡ್ ಮಾಡೋರು ಇವಾಗ ಆಲ್ರೆಡಿ ನಡೀತಾ ಇದೆ. ಮಾಳಿಗೆ ರೀಸನ್ ಕೊಡೋಕೆ ಬರಲ್ಲ, ಹಾಗೆ ಹೀಗೆ ಸುಮ್ಮನೆ ಕ್ಯಾಪ್ಟನ್ ಎಲ್ಲ ಜನಗಳು ಮಾತಾಡ್ತಾವ್ರೆ. ಸೊ ಆ ರೀತಿಯಲ್ಲಿ ಬಿಟ್ಬಿಟ್ಟಿದ್ರೆ ಬೆಟರ್ ಆಗಿರೋದೇನೋ. ಬಟ್ ಇವ್ರು ಕಿರ್ಚಾಡಿ ಕಿರ್ಚಾಡಿ ಏನು ಮಾಡ್ಬಿಟ್ರು ಅಂದರೆ, ಅವನಿಗೆ ಒಂದು ರೀತಿಯಲ್ಲಿ ಸಿಂಪತಿ ಸಿಗುವ ಹಾಗೆ ಮಾಡಿದ್ರು ಇವಾಗ. ಸೊ ಇವ್ರು ಇವಾಗ ಒಂದು ಕೆಟ್ಟ ರೀತಿಯಲ್ಲಿ ಕಾಣಿಸ್ಕೊಂತಿದ್ದಾರೆ. ರಾಶಿಕಾನೇ ಮುಖ್ಯವಾಗಿ ಮಾತಾಡಬೇಕು ಅಂದರೆ ರಾಶಿಕಾನೇ ಅವರೇ. ಅವ್ರಿಗೆ ಏನಂತಂದರೆ, ರಾಶಿಕಾಗೆ ಪಾಪ ಏನು ಮಾಡಿದ್ರು ಕೂಡ ಅದು ಯಾಕೋ ದಕ್ತಾ ಇಲ್ಲ ಗುರು. ಅದು ತುಂಬ ಗೇಮಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ, ಎಲ್ಲ ಮಾಡ್ತಾರೆ. ಬಟ್ ಆದರೂ ಕೂಡ ನಾಮಿನೇಷನ್ ಅಂತ ಬಂದಾಗ, ಈ ಥರ ಒಂದು ರೀಸನ್ಗಳು ಕೊಡಬೇಕು ಅಂತ ಬಂದಾಗ ಎಲ್ಲರೂ ಕೂಡ ಅವ್ರನ್ನೇ ತಗೊಂತಾರೆ. ಆಮೇಲೆ ಅವ್ರಿಗೂ ಕೂಡ ಅಷ್ಟೇ, ಅವ್ರಿಗೆ ತಡ್ಕೊಳ್ಳೋಂಥ ಶಕ್ತಿ ಇಲ್ಲ, ಸುಮ್ಮನೆ ಹಾಕೊಂಡು ಕಿರ್ಚಾಟ್ ಬಿಸಾಕ್ಬಿಡ್ತಾರೆ. ಒಂಚೂರು ಪೇಷನ್ಸ್ ಇಟ್ಕೊಬೇಕು ಅಟ್ಲೀಸ್ಟ್ ಒಂದು ರೇಂಜಿಗಾದರೂ. ತಪ್ಪಾಗ್ತಿದೆ, ಗೊತ್ತಾಗ್ತಿದೆ, because ಪ್ರತಿ ಟೈಮಲ್ಲಿ ಕೂಡ ಟಾಸ್ಕ್ ಗೆದ್ದಾಗಲೂ ಕೂಡ ಅವ್ರಿಗೆ ಏನೂ ಸಿಗ್ತಾ ಇಲ್ಲ, ನಾಮಿನೇಷನ್ ಮೀನ್ಸ್ ಇಮ್ಯುನಿಟಿ ಸಿಗ್ತಾ ಇಲ್ಲ, ಏನು ಅಂಥದ್ದು ಆಗ್ತಾ ಇಲ್ಲ. ಇವತ್ತು ಕೂಡ ಮೇ ಬಿ ಅದಾಗಿದೆ ಟಾಸ್ಕಲ್ಲಿ, ಎರಡು ಟಾಸ್ಕಲ್ಲೂ ಕೂಡ ಅವರೇನೆ ಒಂದು ಪರ್ಫಾರ್ಮ್ ಮಾಡಿರುವಂಥದ್ದು ಬೆಟರಾಗಿ. ಬಟ್ ಆದರೂ ಕೂಡ ಅವರು ಸೇವ್ ಆಗಲಿಲ್ಲ. ಸುದಿ, ರಘು ಇಬ್ಬರು ಕೂಡ ಸ್ವ್ಯಾಪ್ ಆಗಿದ್ದಾರೆ. ಸುದಿ ಈ ಕಡೆಯಿಂದ ಸೇಫ್ ತಂಡಕ್ಕೆ ಹೋಗಿದ್ದಾನೆ, ರಘು ಆ ಕಡೆಯಿಂದ ಎಲಿಮಿನೇಷನ್ ತಂಡಕ್ಕೆ ಬಂದಿದ್ದಾನೆ. ಸೊ ಅಲ್ಲೂ ಕೂಡ ನಾಳೆ ಅದು ತಿರ್ಗಾ ಅದು ಕಿತ್ತಾಟ ಇದೆ. ಸೊ ಅಲ್ಲೂ ಕೂಡ ಸಿಕ್ಕಿಲ್ಲ ಅಂತಂದಾಗ ಯಾರಿಗೆ ಅಲ್ಲಿ ಬೇಜಾರಾಗೇ ಆಗುತ್ತೆ, ಬಸ್ಟ್ ಆಗ್ತಾರೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಬಟ್ ಇಂಥ ಟೈಮಲ್ಲಿ ಸ್ವಲ್ಪ ಅವರು ಕಂಟ್ರೋಲ್ ತಗೊಳ್ಳೇಬೇಕು, ಏನು ಮಾಡೋಕ್ಕಾಗಲ್ಲ. ಬಿಗ್ ಬಾಸ್ ಗೆಲ್ಲಬೇಕು ಅಂತಂದರೆ ಪೇಷನ್ಸು ಕೂಡ ಅಷ್ಟೇ ಇಂಪಾರ್ಟೆಂಟ್ ಇದೆ. ಸೊ ಅದರಲ್ಲಿ ಅಗೇನ್ ಮಾಡೋದು ಖಂಡಿತವಾಗ್ಲೂ ಕೊಟ್ಟಿರುವಂಥ ರೀಸನ್ಗಳು ಒಂದಕ್ಕೊಂದು ಅವು ಸಂಬಂಧನೇ ಇಲ್ಲ ಅನ್ನೋ ರೇಂಜಿಗೆ ಸಿಲ್ಲಿ ಸಿಲ್ಲಿಯಾಗಿ ಕೊಟ್ಟಿರುವಂಥದ್ದು ಕಾರಣಗಳಿದ್ದಾವೆ. ಕಸ ಅಂತ ಬಂದಂಗೆ ಅಲ್ಲಿ ಒಂದು ಆ ಮೂಲೆ ಆ ಮೂಲೆ ಹೋಗಿ ಕುತ್ಕೊಂತೀರ, ಅದಕ್ಕೆ ಕಸ ಅಲ್ಲೇ ಇರುತ್ತೆ, ಅದೇ ಕೊಟ್ಟಿನಿ ಅಂತಾರೆ. ಆ್ಯಂಡ್ ಅಲ್ಲಿ ರಕ್ಷಿತಾಗೆ ಹೇಳ್ತಾರೆ, ಸೊ ನೀವು ನಿದ್ದೆಯಿಂದ ಹೇಳ್ಬೇಕು ಅಂತಂದರೆ ಆಟದ ಒಂದು ನಿದ್ದೆ ಆ ಒಂದು ಅರ್ಥದಲ್ಲಿ ಬಿಗ್ ಬಾಸ್ ಹೇಳಿದ್ರೆ, ಸೊ ಯಾವಾಗಲೂ ನಿದ್ದೆ ಮಾಡ್ತಾಳೆ, ಸೊ ಅದಕ್ಕೋಸ್ಕರ ಅಂತ ತಣ್ಣೀರು ಹಾಕ್ತಾ ಇದೀನಿ ಅಂತ ಅದು ಹಾಕ್ತಿದ್ದಾರೆ. ಬಟ್ ನನಗೆ ಒಂದು ಖುಷಿಯಾಗಿದ್ದು ರಕ್ಷಿತಾ ಅಂತಂದರೆ ಅವ್ರು ಅದನ್ನು ಜಾಸ್ತಿ ವಾದ ಮಾಡ್ಲಿಕ್ಕೆ ಹೋಗಿಲ್ಲ, ಅರ್ಥ ಮಾಡಿಸುವಂಥ ಪ್ರಯತ್ನ ಮಾಡಿದ್ರು. ಬಟ್ ಓಕೆ ಅಂಥೇಳಿ ತೊಗೊಂಡು ಬಂದರು. ಅದೊಂದು ಮೆಚುರಿಟಿ ನಂಗೆ ತುಂಬ ಇಷ್ಟ ಆಯಿತು. ಅದು ಬಿಟ್ಟರೆ ಅಗೇನ್ ಜಾನ್ವಿ ಕೂಡ ಅಷ್ಟೇ, ಅದೊಂದು ಚಿಣಿಮಿಣಿ ಅಂತ ಕೊಟ್ಟಿದ ತಕ್ಷಣ ಸೊ ಯಾವಾಗಲೂ ಕೂಡ ಮೇಕಪ್ ಮಾಡ್ಕೊತಾರೆ, ಯಾವಾಗಲೂ ಕ್ಯಾಮ್ರಾ ಹತ್ರ ಅಟೆನ್ಷನ್ ಇದು ಮಾಡ್ತಾರೆ, ಆ ಥೋ ಅದೆಲ್ಲ ಏನೋ ಹೇಳಿದ್ರು. ಬಟ್ ಅದ್ರ ಕೂಡ ಅಷ್ಟೊಂದು ವ್ಯಾಲಿಡ್ ಅನಿಸ್ಲಿಲ್ಲ. ಬಟ್ ನನಗೆ ಕೆಲವೊಂದು ಸರಿ ಅನ್ಸಿದ್ದಂತಂದರೆ, ಒಂದು ಅಶ್ವಿನಿ ಅವ್ರಿಗೆ ಕೊಟ್ಟಿರುವಂಥದ್ದು ಕಲ್ಮಶ ಅನ್ನೋವಂಥದ್ದು. ಬಟ್ ಅವ್ರೇನು ಮಾಡಿದ್ರು, ರಕ್ಷಿತಾ ಬಗ್ಗೆ ಹೇಳ್ತಿದ್ರ ನೀವು, ನಿಮ್ಮ ಬಗ್ಗೆ ನಿಮ್ಮದು ನಮ್ಮದು ಏನಿದೆ ಅನ್ನೋ ರೀತಿಯಲ್ಲಿ ಹೇಳಿ ಅನ್ನೋ ರೀತಿಯಲ್ಲೆಲ್ಲ ಹೇಳಿದ್ರು. ನನ್ನ ಪ್ರಕಾರ ಅದಲ್ಲ, ಇವಾಗ ಅವ್ನು ಕ್ಯಾಪ್ಟನ್ ಅಂತಂದ್ಮೇಲೆ ಇಡೀ ಮನೆ ಯೋಚನೆ ಮಾಡ್ತಾನೆ. ಆಮೇಲೆ 6 ಜನ ಅಂತಂದಾಗ 6 ಜನ ಅವ್ನಿಗೆ ಏನಾದರೂ ಕೆಟ್ಟದ್ದು ಮಾಡಿರಬೇಕು ಅಂತ ಏನಿಲ್ಲ. ಓಕೆ, ಅಂಥ ಟೈಮಲ್ಲಿ ಅವ್ನು ಕೊಡ್ಬೋದು, ಬೇರೆ ಯಾರಿಗಾದ್ರೂ ಕೂಡ ನೀವು ಏನಾದರೂ ಅಂದಿರೋದನ್ನ, ಸೊ ಅದು ಸರಿ ಇಲ್ಲ ಅಂತಂದಾಗ ಅದನ್ನ ರೀಸನ್ ತೊಗೊಂಡು ಕೊಡ್ಬೋದು ಅಂತ ನನಗನ್ಸುತ್ತೆ. ಸೊ ಅದು ಬಿಟ್ಟರೆ ನಾಮಿನೇಷನ್ ಆಯಿತು. ಟಾಸ್ಕ್ ಅಂತ ಬಂದಾಗ ಸಖತ್ತಾಗಿ ಆಡಿದ್ರು ರಾಶಿಕಾ ಆ್ಯಂಡ್ ಟೀಮ್. ಈ ಕಡೆಯಿಂದ ನಾಮಿನೇಟ್ ಯಾರು ಆಡಿದಾರಲ್ಲ ಹುಡುಗಿರ್ ತಂಡ, ಅದ್ರ ಮುಖ್ಯವಾಗಿ ಅವ್ರು ತುಂಬ ಚೆನ್ನಾಗಿ ಆಡಿದ್ರು. ಆ್ಯಂಡ್ ಈ ಕಡೆಗೆ ಹುಡುಗರ ತಂಡದಲ್ಲಿ ಧನು ಆ್ಯಂಡ್ ಅಭಿ, ಸೂರಜ್ ಸಖತ್ತಾಗಿ ಆಡಿದ್ರು. ಬಟ್ ಒಂದು ಸೆಕೆಂಡ್ ರೌಂಡ್ ಥರ್ಡ್ ರೌಂಡಲ್ಲಿ ಧ್ರುವ ಅಂತ ಟ್ರೈ ಮಾಡ್ದ, ತಲೆ ಹೋಗಿ ಸಿಗಾಕ್ದ. ಬಟ್ ಅದು ಈ ಕಡೆಯಿಂದ ಸುದಿ ಕಡೆಯಿಂದ ಸಪೋರ್ಟ್ ಸಿಗಲಿಲ್ಲ. ಸುದಿ ಕಡೆಯಿಂದ ಸಪೋರ್ಟ್ ಸಿಕ್ಕಿದ್ರೆ ಅಭಿನ ಹಾಕೊಂಡು ಎಳ್ದಿದ್ದಿದ್ರೆ ಧ್ರುವಂತ ಮುಂದೆ ನುಗ್ತಾ ಇದ್ದ. But Sudhi full weak, physical ಅಂದ್ರೆ ಫುಲ್ ಹಿಂದೆ ಓಡ್ಬಿಡ್ತಾನೆ, ಅವ್ನು ಮುಂದೆನೇ ಬರಲಿಲ್ಲ ಅಂತಮ್ಮ, ಕಷ್ಟ. ಆಮೇಲೆ ನಾಲ್ಕನೇ ರೌಂಡಲ್ಲಿ ಸ್ವಲ್ಪ ಕಾಂಪಿಟೇಷನ್ ತುಂಬ ಚೆನ್ನಾಗಿತ್ತು. ಬಟ್ ಅಶ್ವಿನಿ ಅವರಂತೂ ಒಳ್ಳೆ ಸಪೋರ್ಟ್ ಕೊಟ್ಟರು ರಾಶಿಕಾಗೆ. Because ಅಲ್ಲೇನಾದರೂ ಅಶ್ವಿನಿ ಅವ್ರು ಬಿಟ್ಬಿಟ್ಟಿದ್ದಿದ್ರೆ ಖಂಡಿತವಾಗ್ಲೂ ಆಗ್ತಿರಲ್ಲ. ಯಾಕಂದರೆ ಅಲ್ಲಿ ಇವಳನ್ನ ಸ್ಪಂದನ ಹಂಗೆ ಮೂಟೆ ಎತ್ಕೊಂಡು ಎಳ್ದಂಗೆ ಎಳೆದು ಬಿಸಾಕ್ಬಿಟ್ರು. ಆ್ಯಂಡ್ ಈ ಕಡೆಗೆ ಕಾವ್ಯ ಕಡೆಯಿಂದ ತಪ್ಪಿಸ್ಕೊಂಡು ಹೋದ್ರು ನಮ್ಮ ರಾಶಿಕಾ ಅವರು. ಓಕೆ, ಸೊ ಅದು ಟಾಸ್ಕ್ ಅಂತ ಬಂದರೆ ನನ್ನ ಪ್ರಕಾರ ಈ ಒಂದು ಬಿಗ್ ಬಾಸ್ ಸೀಸನ್ 12ರಲ್ಲಿ ಟಾಪಲ್ಲಿ ನಿಂತ್ಕೊಂತಾರೆ ಅವರು ಹುಡುಗಿರ ವಿಚಾರದಲ್ಲಿ ತಗೊಳಕ್ ಹೋದ್ರೆ. ಯಾಕಂದ್ರೆ ಆಡಿರುವಂಥ ಎಲ್ಲ ಟಾಸ್ಕಲ್ಲೂ ಕೂಡ ಗೆದ್ದಿದ್ದಾರೆ. ಅದು ಮುಖ್ಯವಾಗಿ ಮಾತಾಡಬೇಕು ಅಂದರೆ ಕಾವ್ಯ ಎದುರುಗಡೆಗೆ ಎಲ್ಲ ಟಾಸ್ಕ್ ಗೆದ್ದಿರುವಂಥದ್ದು. ಇವತ್ತು ಕೂಡ ಅಷ್ಟೇ, ಕೊನೆ ಲಾಸ್ಟ್ ರೌಂಡಲ್ಲಿ ಕಾವ್ಯ ಅವ್ರನ್ನ ಹಿಡ್ಕೊಂಡಿರುವಂಥದ್ದು. ಬಟ್ ಆದರೂ ಕೂಡ ಒಳ್ಳೆ ಪರ್ಫಾರ್ಮ್ ಮಾಡಿದ್ರು ಅಂತ ಹೇಳ್ತೀನಿ, ಅದರಲ್ಲಿ ಯಾವುದೇ ಮಾತಿಲ್ಲ. ಬಟ್ ರಾಶಿಕಾ ಏನು ಪ್ರಾಬ್ಲಮ್ ಅಂತಂದರೆ ಸುಮ್ಮನೆ ಅನವಶ್ಯಕವಾಗಿ ಕಿರಿಸ್ತಾರೆ. ಗೊತ್ತಿದೆ ಅವರಿಗೆ, ಅವರು ಇಲ್ಲಿ ಟಾಸ್ಕಲ್ಲಿ ಆಡಿರುವಂಥದ್ದು ಪರ್ಫಾರ್ಮ್ ಮಾಡಿರೋ ರೇಂಜ್ಗೆ ಅವ್ರಿಗೆ ಆ ಲಾಭ ಸಿಗ್ತಾ ಇಲ್ಲ, ಅದು ನಮಗೂ ಕೂಡ ಗೊತ್ತಿದೆ. ಅದನ್ನು ಅಟ್ಲೀಸ್ಟ್ ಸುಮ್ಮನೆ ಇರಬೇಕು ಅಥವಾ ಪೇಷನ್ಸ್ ಇಂದ ತಾಳಬೇಕು ಅಂತ ನನಗನ್ಸುತ್ತೆ. ಅದು ಯಾವಾಗ ಒಂದ್ಸರಿ ಸಿಗುತ್ತೆ, ಸಿಗಬೇಕು, ಏನು ಮಾಡೋಕ್ಕಾಗಲ್ಲ. ಬಟ್ ಇದೆಲ್ಲ ಕಿರ್ಚಿ ಪರ್ಚಿ ಏನು ಮಾಡ್ತಾರೆ ಅಂದರೆ ಅದಕ್ಕೆ ಹಾಳು ಮಾಡಿಬಿಡ್ತಾರೆ ಅವರ ಒಂದು ಎಫರ್ಟ್ನ. ಸೊ ಅದು ತಪ್ಪಾಗ್ತಿದೆ ಅಂತ ಅನ್ಸುತ್ತೆ. ಅದಾದಮೇಲೆ ಒಂದೆರಡು ಹಾಲು ಕದ್ದಿದ್ದಾರೆ ಇಲ್ಲಿ. ಇದು ಖಂಡಿತವಾಗ್ಲೂ ಬಿಗ್ ಬಾಸ್ ಈ ಒಂದು ವೀಕೆಂಡಲ್ಲಿ ಭರ್ಜರಿಯಾಗಿ ಶಿಕ್ಷೆ ಕೊಡ್ತಾರೆ. Because last ವೀಕೆಂಡಲ್ಲಿ ಸುದೀಪ್ ಸರ್ ಹೇಳಿದ್ದಾರೆ, ಮೈಕ್ ಇದು ಮಾಡೋದಾದ್ರೆ ಆಗಿರ್ಬೋದು, ರೂಲ್ಸ್ಗಳನ್ನ ಬ್ರೇಕ್ ಮಾಡೋದಾದ್ರೆ ಮಾಡಿದ್ರೆ ಸರಿಯಾಗಿರುವಂಥ ಪನಿಷ್ಮೆಂಟ್ ಸಿಗುತ್ತೆ ಅನ್ನೋಂಥ ಸುದೀಪ್ ಸರ್ ವಾರ್ನ್ ಮಾಡಿದ್ದಾರೆ. ಆದರೂ ಕೂಡ ಇಲ್ಲಿ ಜಾನ್ವಿ, ಸುದಿ ಇವರೆಲ್ಲ ಸೇರಿಕೊಂಡು ಅಲ್ಲಿ ಕ್ಯಾಪ್ಟನ್ ರೂಮಿಂದ ಎರಡೆರಡು ಸಾರಿ ಹಾಲು ಕದ್ದಿದ್ದಾರೆ. ಗೊತ್ತಿಲ್ಲ ಅದ್ರ ಪರಿಣಾಮ ಏನು ಅನುಭವಿಸ್ತಾರೋ ಗೊತ್ತಿಲ್ಲ ನನಗೆ, ಬಟ್ ಸರಿಯಾಗಿ ಅನುಭವಿಸ್ತಾರೆ. ಓಕೆ, ಸೊ ಇದಾದಮೇಲೆ ಅಲ್ಲಿ ರಾಶಿಕಾ ವರ್ಸಸ್ ಧ್ರುವ ಅಂತ ಏನು ನಡೀತಾ ಇದೆ ಇದು ಗೊತ್ತಿಲ್ಲ. ಅವ್ರದ್ದು ವರ್ಷನಲ್ಲಿ ಅವ್ರು ಕರೆಕ್ಟ್ ಆಗಿದ್ರೆ, ಇವ್ರ ವರ್ಷನಲ್ಲಿ ಇವ್ರು ಕರೆಕ್ಟ್ ಆಗಿದ್ರೆ. ಧ್ರುವ ಅಂತ ಹೇಳೋ ಪ್ರಕಾರ ಏನು ಅಂತಂದರೆ, ಅವಳೇನೋ ಧ್ರುವಂತ್ ಕ್ಯೂಟಾಗಿ ಅನಿಸ್ತಾನೆ ಅಂತ ಮಂಜು ಭಾಷಿಣಿ ಹತ್ರ ಏನೋ ಹೇಳಿದ್ರಂತೆ, ಮಂಜು ಭಾಷಿಣಿ ಇವ್ರಿಗೆ ಹೇಳಿದ್ರಂತೆ. ಅಲ್ಲ, ಯಾವ ರೇಂಜಿಗೆ ಕ್ಯೂಟ್ ಅನ್ನಿಸ್ತಾನೆ ಗುರು ಅವನು ಧ್ರುವಂತು. ಅದಾದ್ಮೇಲೆ ಧ್ರುವಂತ ಹೇಳ್ತಾನೆ, ನಮ್ದು ಬೆಲ್ಟು ಮತ್ತೆ ಬ್ರಷು ಎಲ್ಲ ಏನೋ ತೊಗೊಂಡೋಗಿ ಇಟ್ಕೊಂಡಿದಾರಂತೆ. ಸೊ ಅದನ್ನ ಧನುಷ್ ಹತ್ರ ಡಿಸ್ಕಷನ್ ಮಾಡೋ ಟೈಮಲ್ಲಿ ಹೇಳಿರುವಂಥದ್ದು. ಬಟ್ ಅದು ಸತ್ಯ ಆಯಿತು ಹಂಗೆ ನೋಡೋಕೆ ಹೋದ್ರೆ. ಬೆಲ್ಟು ಮತ್ತೆ ಕೆಲವೊಂದು ಐಟಮ್ಗಳನ್ನು ಸೊ ರಾಶಿಕಾ ತೊಗೊಂಡೋಗಿ ಇಟ್ಕೊಂಡಿದ್ದಾರೆ ಅವ್ರ ಹತ್ರ. ಏನಕ್ಕೆ ಇಟ್ಕೊಂಡಿದ್ದಾರೆ ಅರ್ಥ ಆಗ್ತಿಲ್ಲ. ಸೊ ಅದು ಸತ್ಯ ಅಂತ ಆಗಿದೆ ಇವಾಗ ಧ್ರುವ ಅಂತ ಹೇಳಿರುವಂಥದ್ದು. ಬಟ್ ಗೊತ್ತಿಲ್ಲ, ಇಲ್ಲಿ ರಾಶಿಕಾ ಹೇಳೋದು ಅಶ್ವಿನಿ ಹತ್ರ ಏನು ಅಂತಂದರೆ, ಅವರೇ ಬಂದರು, ಆಮೇಲೆ ಅವರೇನೋ ರಾಶು ರಾಶು ಅಂತ ಕರಿಬೋದಾ ಅಂತ ಏನೋ ಕೇಳಿದ್ರಂತೆ. ಆಯಿತು ಕರೀರಿ ಅಂತ ಹೇಳಿದ್ರಂತೆ. ಸೊ ಇದು ಇಂಟರ್ನಲ್ಲಿ ಏನೇನೋ ಆಗಿದೆ. ಇದನ್ನ ಸುದೀಪ್ ಸರ್ ಇದನ್ನ ಬಗೆಹರಿಸ್ತಾರ ಅಥವಾ ಇವ್ರು ಪರ್ಸ್ನಲ್ ಇದು ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತಾರೋ ಗೊತ್ತಿಲ್ಲ. ಬಟ್ ಕಿತ್ತಾಟ ಎಲ್ಲ ಆಗಿದೆ ಅಂದಮೇಲೆ ಮೇ ಬಿ ಒಂದು ತಗೊಂತಾರೆ, ಇದಕ್ಕೊಂದು ಎಪಿಸೋಡಲ್ಲಿ ಒಂದು ಪೋರ್ಷನ್ ಇಟ್ಟಿರ್ತಾರೆ ಈ ಒಂದು ವಿಚಾರಕ್ಕೆ. ಆ್ಯಂಡ್ ಇದಾದಮೇಲೆ ಅಗೇನ್ ಆಲ್ರೆಡಿ ಸ್ವ್ಯಾಪ್ ಕೂಡ ಆಗೋಗಿದೆ. ರಘು ಈ ಕಡೆ ಬಂದರು ಎಲಿಮಿನೇಷನ್ ತಂಡಕ್ಕೆ, ಅಂದರೆ ಅವರು ಎಲಿಮಿನೇಟ್ ಆಗಿದ್ದಾರೆ. ಈ ಕಡೆಯಿಂದ ಸುದಿ ಆ ಕಡೆಗೆ ಹೋಗಿದ್ದಾರೆ. ನನ್ನ ಪ್ರಕಾರ ಸುದಿ ಈ ಸರಿ ಎಲಿಮಿನೇಷನಲ್ಲಿ ಇರಬೇಕಿತ್ತು ನನ್ನ ಪ್ರಕಾರ. ಯಾಕಂತಂದರೆ ಸಿಕ್ಕಾಪಟ್ಟೆ ಸೇಫ್ಗೆ ಮಾಡ್ತಾನೆ ಅಣ್ತಮ್ಮ. ಗೊತ್ತಿಲ್ಲ ಅದು ಯಾವತ್ತು ಅವ್ನು ತಗಲಾಕೊಂಡು ಹಂಗೆ ಔಟ್ ಆಗ್ತಾನೋ ಗೊತ್ತಿಲ್ಲ. ಲಾಸ್ಟ್ ವೀಕಲ್ಲಿನೇ ಫಸ್ಟ್ ಟೈಮ್ ನಾಮಿನೇಟ್ ಆಗಿದ್ದ. ಬಟ್ ಫಸ್ಟ್ ಟೈಮ್ ಏನೋ ಅವನ ಹತ್ರ ಪವರ್ ಇತ್ತು ಅಂತ ಮೀನ್ಸ್ ಅದನ್ನ ಯೂಸ್ ಮಾಡ್ಕೊಂಡ, ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಆ್ಯಂಡ್ ಇದಾದಮೇಲೆ ಅಲ್ಲಿ ನಮ್ಮ ಗಿಲ್ಲಿ ಆ್ಯಂಡ್ ಕಾವ್ಯ ಅವರು ಇಬ್ಬರು ಕೂಡ ಮಾತುಗಳನ್ನು ಆಡ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಬಂದಿದೆ. ಏನಾಗ್ತಿದೆ ಅಂತಂದರೆ ಇಲ್ಲಿ ಗಿಲ್ಲಿ ಕೂಡ ಒಂದು ಅರ್ಥ ಮಾಡ್ಕೊಬೇಕು. ಇವಾಗ ಕಾವ್ಯ ಇಲ್ಲ ಅಂತಂದ್ರೆ ಅವನಿಗೆ ನನ್ನ ಪ್ರಕಾರ ಪ್ರಾಬ್ಲಮ್ ಆಗಲ್ಲ. ಇನ್ನು ಮೇ ಬಿ ಕಾವ್ಯಗೂ ಏನು ಪ್ರಾಬ್ಲಮ್ ಆಗಲ್ಲ ಅನ್ಕೊಂತೀನಿ. ಬಟ್ ಅದಿಬ್ಬರು ಕೂಡ ಅಟ್ಲೀಸ್ಟ್ ಸಪ್ರೇಟ್ ಆಗಿ ಆಡ್ದಾಗಲೇ ಗೊತ್ತಾಗುವಂಥದ್ದು. ಅಲ್ಲಿ ಕಾವ್ಯ ಕ್ಲಿಯರ್ ಆಗಿ ಹೇಳ್ತಿದ್ದಾರೆ, ನನ್ನ ರೇಗಿಸ್ಬೇಡ ಅಥವಾ ನನ್ನನ್ನು ಹೆಸರು ಕಾವು ಕಾವು ಅಂತ ಕರಿಬೇಡ ಅಂತೆಲ್ಲ ಹೇಳ್ತಿದ ಮೇಲೆ ಸೊ ನನ್ನ ಪ್ರಕಾರ ಗಿಲ್ಲಿ ಬಿಟ್ಬಿಡೋದು ಬೆಟರ್ ಅಂತ ನನಗನ್ಸುತ್ತೆ. ಅವನು ಅಟ್ಲೀಸ್ಟ್ ಎಲ್ಲರ ಕಡೆಗೂ ಕೂಡ ಒಂದು ಬೆರೀತಾನೆ, ಸೊ ಅದು ಬೆಟರ್ ಆಗುತ್ತೆ. ಆಮೇಲೆ ಅಷ್ಟು ಓಪನ್ ಆಗಿ ಹೇಳ್ತಿದ್ದಾರೆ ರೇಗಿಸ್ಬೇಡ ಅದು ಮಾಡಬೇಡ ಅಂತ. ಸೊ ಬಿಟ್ಬಿಡೋದು ಬೆಟ್ರು. ಇವಾಗ ಮಾತೇ ಆಡಲ್ಲ ಅಂತ ಹೇಳ್ಬಿಟ್ಟು ಯಾರು ಗಿಲ್ಲಿ ಹೇಳಿದಾನೆ, ಮಾತೇ ಯಾಕೆ ಆಡೋಕ್ಕಾಗಲ್ಲ, ಇಬ್ಬರು ಕಂಟೆಸ್ಟೆಂಟು ಹಾಗೆ ಹೀಗೆ ಅಂತಂದರೆ ಕಾವ್ಯ ಕಡೆಯಿಂದ ಕ್ಲಿಯರ್ ಆಗಿದ್ದಾರೆ. ಆ ಥರದ್ದು ಫ್ರೆಂಡ್ಶಿಪ್ಪು ಗಿನ್ಶಿಪ್ಪು ಆ ರೇಂಜಿಗೆಲ್ಲ ಏನೂ ಇಲ್ಲ. ನೀನೊಬ್ಬ ಕಂಟೆಸ್ಟೆಂಟು, ನಾನು ಒಬ್ಬಳು ಕಂಟೆಸ್ಟೆಂಟ್ ಅನ್ನೋ ರೇಂಜಲ್ಲೇ ಇರುವಂಥದ್ದು ಕಾವ್ಯ. ಸೊ ಅದನ್ನು ಅರ್ಥ ಮಾಡಿಕೊಂಡು ಸೊ ತನ್ನ ಪಾಡಿ ತಾನು ಆಡಿದ್ರೆ ಬೆಟರ್ ಆಗುತ್ತೆ ಅಂತ ನನಗನ್ಸುತ್ತೆ ಗಿಲ್ಲಿ. ಆಮೇಲೆ ಗಿಲ್ಲಿದು ಕೆಲವು ಟೈಮಲ್ಲಿ ಅಗೇನು ಗೊತ್ತಿಲ್ಲ, ಅದೇನೋ ಟಾಸ್ಕ್ ನಡೆಯೋ ಟೈಮಲ್ಲಿ, ಸೊ ಚಟುವಟಿಕೆ ನಡೆಯೋ ಟೈಮಲ್ಲಿ ಕೆಲವೊಂದು ಇರಿಟೇಟಿಂಗ್ ಮಾಡೋ ರೀತಿಯಲ್ಲಿ ಅನ್ನಿಸ್ತಾ ಇದೆ. ಇದು ಸರಿನಾ ತಪ್ಪು ಅನ್ನೋವಂಥದ್ದು ಅವರ ಒಂದು ಅಭಿಮಾನಿಗಳಿಗೆ ಬಿಡ್ತೀನಿ ನಾನು. Because ಕೆಲವು ಟೈಮಲ್ಲಿ ನನಗನ್ಸುತ್ತೆ, ನನ್ನ ಪರ್ಸ್ನಲ್ ಇದು ಅಂತಂದರೆ ಸ್ವಲ್ಪ ಅದನ್ನ ಅವಾಯ್ಡ್ ಮಾಡೋದು ಬೆಟರ್ ಅಂತ ನನಗನ್ಸುತ್ತೆ. ಯಾಕಂದರೆ ಅದು ಒಳಗಡೆ ಇರುವಂಥ ಕಂಟೆಸ್ಟೆಂಟ್ಗಳು ಸ್ವಲ್ಪ ಇರಿಟೇಟಿಂಗ್ ಅಂತ ಅನ್ಸಿದ್ರು ಕೂಡ ಅವ್ರ ಟೀಮ್ಗೆ ಖಂಡಿತವಾಗ್ಲೂ ಇದು ಎಫೆಕ್ಟ್ ಆಗೋದು ಕಾಣಿಸ್ತಾ ಇದೆ. ಯಾಕಂದರೆ ಅಲ್ಲಿ ಅವ್ರ ತಂಡದವರೇ ನೋಡ್ತಾ ಇದೀವಲ್ಲ ನಾವು, ಸೊ ಅವರೇ ಬಾಯಿ ಮುಚ್ಚುವಂಥ ಕೆಲಸಗಳೆಲ್ಲ ಮಾಡ್ತಿದ್ದಾರೆ. ಅಟ್ಲೀಸ್ಟ್ ತಂಡದ ಜೊತೆಗೆ ಇರಬೇಕು ಅಂತ ನನಗನ್ಸುತ್ತೆ. ಇನ್ನೊಂದು ಏನು ಅಂತಂದರೆ ಅಲ್ಲಿ ಈ ಟಾಸ್ಕ್ ಎಲ್ಲ ಮುಗ್ದಾದ್ಮೇಲೆ ರಕ್ಷಿತಾ ಅವ್ರು ಬಂದು ಇಲ್ಲಿ ಗಿಲ್ಲಿ ತಂಡದ ಜೊತೆ ಇದ್ದಾಗ ಸೊ ಅವರು ಗೇಮ್ ಬಗ್ಗೆ ಅಥವಾ ನಾಮಿನೇಷನ್ ಸೇವ್ ಮಾಡೋದ್ರ ಬಗ್ಗೆ ಎಲ್ಲ ಡಿಸ್ಕಷನ್ ಮಾಡ್ತವ್ರೆ. ಇದು ನನ್ನ ಪ್ರಕಾರ ತಪ್ಪು. ಅಲ್ಲಿ ರಕ್ಷಿತಾ ಆದ್ರೂ ಆಗಿರ್ಬೋದು ಆ್ಯಂಡ್ ಅಲ್ಲಿ ಏನು ಗಿಲ್ಲಿ ಅದ್ರ ಒಂದು ಸಜೆಷನ್ ಕೊಡ್ತಾನಂದ್ರೆ ನೀನಂತೂ ಬಿಡಕ್ಕೆ ಹೋಗ್ಬೇಡ, ನಿನ್ನಗೆ ನೀನೇ ಹಠ ಬೀಳು, ಸೊ ನಾನೇ ಸೇವ್ ಆಗುತ್ತೆ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳೆಲ್ಲ ಹೇಳ್ಕೊಡ್ತಿದ್ದಾನೆ. ಅದು ನನ್ನ ಪ್ರಕಾರ ಅದು ಸರಿಯಲ್ಲ. ಯಾಕಂದರೆ ಇದೇ ಮಾತು ಬೇರೆ ಯಾರಾದರೂ ಹೇಳಿದಿದ್ರೆ ತುಂಬ ದೊಡ್ಡ ಮಟ್ಟದಲ್ಲಿ ಇದನ್ನು ತೊಗೊಂಡಿರುವಂಥವ್ರು. ಸೊ ಆ ಥರದ್ದೆಲ್ಲ ಗಿಲ್ಲಿ ಹೇಳ್ಕೊಡ್ಬಾರ್ದು ನನ್ನ ಪ್ರಕಾರ, ಅದು ಓನ್ ಡಿಸಿಷನ್ ಆಗಿರ್ಬೇಕು ಅವ್ರದ್ದು. ಹಾಗೆಯೇ ನಾವೇನು ಕಳಪೆ ಅಥವಾ ಉತ್ತಮ ಅಂತ ಏನು ಡಿಸ್ಕಷನ್ ಮಾಡಿದಾಗ ಸೊ ಬೇಜಾರ ಮೀನ್ಸ್ ಅದು ತಪ್ಪು ಅಂತ ಏನು ಹೇಳ್ತೀವಿ, ಗಿಲ್ಲಿನೇ ಹೇಳ್ದ, ಮೀನ್ಸ್ ಅದನ್ನು ಡಿಸ್ಕಷನ್ ಮಾಡ್ಕೊಂಡೇ ಕೊಟ್ಟರು ಅಂತ. ಸೊ ಹಾಗಿದ್ ಮಾತ್ರಕ್ಕೆ ಇದನ್ನು ಕೂಡ ನನ್ನ ಪ್ರಕಾರ ತಪ್ಪು ಅಂತಲೇ ಹೇಳಬೇಕಾಗತ್ತೆ. ಓಕೆ, ಸೊ ಅದನ್ನು ಓನ್ ಡಿಸಿಷನ್ ಆಗಿರ್ಬೇಕೆ ಹೊರತು ಸೊ ಯಾರಿಗೂ ಇನ್ಫ್ಲುಯೆನ್ಸ್ ಮಾಡುವಂಥದ್ದು ಸರಿ ಅಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ. ಓಕೆ, ಸೊ ಇವತ್ತು ಇದ್ದಂಥ ಒಂದು ಈ ವಿಷಯ ಇಷ್ಟು ಇವತ್ತಿನ ಒಂದು ಎಪಿಸೋಡಲ್ಲಿ. ಸೊ ನಾಳೆ ಗೊತ್ತಿಲ್ಲ ಏನೇನಾಗುತ್ತೆ ಅಂತ. ಒಟ್ಟಿನಲ್ಲಿ ಸೊ ಟಾಸ್ಕ್ ಅಂತೂ ತುಂಬ ಚೆನ್ನಾಗಿತ್ತು ಇವತ್ತು ಕೊನೆ ಟಾಸ್ಕು. ಈ ಥರ ಟಾಸ್ಕ್ಗಳು ಕೊಡಿ ಮಾರಾಯ, ಬರೀ ಅದೇ ಕಿತ್ತಾಟ ಕಿರ್ಚಾಟ ಎಲ್ಲ ನೋಡಿ ನೋಡಿ ಸಾಕಾಗೋಗಿದೆ. ಓಕೆ, ಇಂಟ್ರೆಸ್ಟಿಂಗ್ ಆಗಿತ್ತು ಅಂತ ಹೇಳ್ತೀನಿ ಇವತ್ತಿನ ಒಂದು ಎಪಿಸೋಡು. ಸೊ ನೋಡೋಣ, ನಾಳೆ ಎಪಿಸೋಡ್ ಬಗ್ಗೆ ಮತ್ತೆ ಮಾತಾಡೋಣ. ಬಾಯ್.